ನೋಡಿ ಹೆಂಗಿದೆ ಬಾವಿಲಿ ನೋಡಿದ್ರ? ಏನೋ ಇದೆ ಅಲ್ಲಿ. ಆವಾಗಲೇ ಮನೆ ಮೇಲೆ ಏನೋ ಓಡಾಡ್ದಂಗೆ ಆಯ್ತು. ನೋಡಿ, ಎರಡು ಬಾವು ಇದೆ ಈ ಕಡೆ. ಮರದಿಂದ ಮರದಿಂದ ಗೊತ್ತಾಗ್ತಾ ಇದೆಯಾ? ಮರದಿಂದ. Hello friends, welcome back to my YouTube channel. ನಾನು ನಿಮ್ಮ Ghost hunter kannadiga. ನಾವು ಇವತ್ತು ಒಂದು ಹೊಸ ಲೊಕೇಶನ್ಗಂತೂ ಬಂದಿಲ್ಲ. ಹೋದ್ ಹೋದ್ ಸರಿ ಬಂದಿದ್ವಲ್ಲ, ಅದೇ ಲೊಕೇಶನ್ಗೆ ಮತ್ತೆ ಬಂದಿದ್ದೀನಿ. ಹೋದ್ ಸರಿ ಬಂದಾಗ ನಾನು ಏನೋ ಸೌಂಡ್ ಅಂತೂ ಆಗ್ತಾ ಇದೆ. ಹೋದ್ ಸರಿ ಬಂದಿದ್ದಾಗ ನಾನು ನಮ್ಮ ಅಣ್ಣ ಹೋದ್ ಸರಿ ಬಂದಾಗ ನಾನು ನಮ್ಮ ಅಣ್ಣ ಇಬ್ಬರು ಬಂದಿದ್ವಿ. ಇವತ್ತು ನಾನು ಸಿಂಗಲ್ ಆಗಿ ಬಂದಿದ್ದೀನಿ. ಈ ಪ್ಲೇಸ್ದು ಸ್ಟೋರಿ ಗೊತ್ತಿಲ್ಲ ಅಂದರೆ ಪಾರ್ಟ್ ಒನ್ನ ನೋಡ್ಕೊಬನ್ನಿ. ನಾನು ಸಿಂಗಲಾಗಿ ಬಂದಿರೋದ್ರಿಂದ ಇವಾಗ ಆಲ್ರೆಡಿ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗಿದೆ. ಅದೇನಾದ್ರು ಆಗಲಿ ಹೋಗ್ಬಿಟ್ಟು ಅದೆಷ್ಟೇ ಭಯ ಬೀಳಿಸ್ಲಿ ಹೋಗ್ಬಿಟ್ಟು ನೋಡ್ಕೊಬರ್ತೀನಿ. ನಾನು ಆವತ್ತು ಇಲ್ಲಿಂದ ಹೋಗಿದ್ದಾದ್ಮೇಲೆ ಇಲ್ಲಿ ಓಡಾಡ್ತಿರೋ ಜನ ಜನಕ್ಕೆ ಬಂದ್ಬಿಟ್ಟು ಇಲ್ಲಿ ಅಬಾಂಡೆಡ್ ಆಗಿ ಫುಲ್ಲು paranormal activities ಎಲ್ಲ ನಡೀತಂತೆ. ಆದ್ದರಿಂದ ನಾನು ಅವರು ಹೇಳಿದ ಕಾರಣದಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ಮತ್ತು ನನಗೂ ಈ ಲೊಕೇಶನಲ್ಲಿ ಇನ್ನೂ ಏನೋ ಇದೆ ಏನೋ ಇದೆ ಅಂದ್ಬಿಟ್ಟು ಮನಸ್ಸಲ್ಲೇ ಕಾಡ್ತಾ ಇತ್ತು. ಅದರಿಂದ ಇವತ್ತು ಈ ಲೊಕೇಶನ್ಗೆ ಬಂದ್ಬಿಟ್ಟು ಇದು ಫುಲ್ಲು ಎಕ್ಸ್ಪ್ಲೋರ್ ಮಾಡ್ತೀನಿ. ಅವತ್ತು ಕರೆಕ್ಟಾಗಿ ಈ ಮನೆಯೊಳಗೆ ಕೂಡ ಇದು ಅದೇ ಅಡುಗೆ ಮನೆಗೆ ಹೋಗಿಲ್ಲ. ಮತ್ತು ಇವತ್ತು ನಾನು ಒಂದು ಸ್ಪೆಷಲ್ ದಿನ ಬಂದಿದ್ದೀನಿ. ಇದು ಇವತ್ತು ಅಮಾವಾಸ್ಯೆ ಅಂತಾರಲ್ಲ, ಅಮಾವಾಸ್ಯೆ ಇವತ್ತು. ಇರಿ ತೋರಿಸ್ತೀನಿ ಫೋನಲ್ಲಿ. ಡೇಟ್ ಡೇಟ್ ತಿಳ್ಕೊಳ್ಳಿ, ಅದಾದಮೇಲೆ ಗೊತ್ತಾಗುತ್ತೆ ನಿಮಗೆ. What is the date and time?
It is currently Friday, February twenty-eighth, twenty twenty-five, at ten thirty-six p m in India.
ಹತ್ತು ಮೂವತ್ತಾರಿಗೆ ಆರಾಗಿದೆ ಇವಾಗ ಟೈಮು. ಇವತ್ತು ಬಂದ್ಬಿಟ್ಟು ಅಮಾವಾಸ್ಯೆ. ಇವತ್ತು ನಾನು ಸಿಂಗಲ್ ಆಗಿ ಸಿಂಗಲ್ ಆಗಿ ಬಂದಿದ್ದೀನಿ. ಆವಾಗಲೇ paranormal activity ಸ್ಟಾರ್ಟ್ ಆಗಿದೆ ಮತ್ತು ಸೌಂಡೆಲ್ಲ ಹಿಂದೆಯಿಂದ ಬರ್ತಾ ಇದೆ. ಇವಾಗ ನಾನು ಹೇಳಿದ್ನಲ್ಲ ನೋಡಿ, ಆ ಎರಡು ಮನೆ ಇದೆ. ಆ ಸ್ಟೋರಿ ನಿಮಗೆ ಗೊತ್ತಿಲ್ಲ ಅಂದರೆ ಪಾರ್ಟ್ ಒನ್ ನೋಡ್ಕೊಂಬಂದರೆ ಅದು ಬೆಟ್ರ್ ಆಗುತ್ತೆ. ಆ ಹಳೆ ಹಳೆ ಮನೆ ಬಂದ್ಬಿಟ್ಟು ಅದು, ಈ ಹೊಸ ಎರಡು ಮನೆ. ಈ ಪ್ಲೇಸಲ್ಲಿ ಕ್ವಿಕ್ಕಾಗಿ ಒಂದು ಸ್ಟೋರಿ ಸ್ಟೋರಿನ ರೀಕಾಲ್ ಮಾಡಿಬಿಡೋಣ. ಈ ಪ್ಲೇಸಲ್ಲಿ ಒಂದು ಚಿಕ್ಕ ಮಗು ಮತ್ತು ಅವರ ದೊಡ್ಡಪ್ಪ ದೊಡ್ಡಮ್ಮ ಸತ್ತೋಗಿರ್ತಾರೆ. ಸೊ ಈ ಸತ್ತೋಗಿರೋ ಕಾರಣದಿಂದ ಇಲ್ಲಿ ಈಜು ಬರದೆ ನೀರಿಗೆ ನೀರಿಗೆ ಬಿದ್ದು ಸತ್ತೋಗಿರ್ತಾರೆ. ಸತ್ತೋಗಿರೋ ಕಾರಣದಿಂದ ಅವರು ಇಲ್ಲೇ ಓಡಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ನಮ್ಮ ಓದು ಓದ್ ವಿಡಿಯೋನಲ್ಲೂ ಕೂಡ ಇಲ್ಲಿ paranormal activities ಎಲ್ಲ ನಡೀತಾ ಇತ್ತು. ಅದಕ್ಕೆ ಬಂದಿದ್ದೀವಿ. ಇಲ್ಲಿ ಇವತ್ತು ಈ ಇದಿದೆಯಲ್ಲ, ಈ ಬಾವಿ ಇದೆಯಲ್ಲ, ಅವರು ಯಾವುದ್ರಲ್ಲಿ ಮುಳುಗಿ ಸತ್ತೋದ್ರು.
ಮೇಲೆ ಏನೇನೋ ಬಿಸಾಕ್ತಾ ಇದೆ ಅದು ನೋಡಿ. ಆ ಬಾವಿ ಇತ್ತಲ್ಲ, ಆ ಬಾವಿಗೆ ಇವಾಗ ಬಾವಿನ ಇವಾಗ ನೋಡ್ತಾ ಇದ್ದೀವಿ ನೋಡಿ. ಆಲ್ಮೋಸ್ಟು ಫೈವ್ ಫೀಟ್ ಇದೆ, ಫೈವ್ ಟು ಸಿಕ್ಸ್ ಫೀಟ್ ಇದೆ ಈ ಬಾವಿ. ಈ ಬಾವಿನಲ್ಲೇ ಅವರು ಬಿದ್ದು ಸತ್ತೋಗಿದ್ದು. ನೋಡೋಣ ಒಂದು ಸಾರಿ ಒಳಗೆ ಇಳಿದ್ಬಿಟ್ಟು ನೋಡೋಣ. ಶೂಸ್ ಬೇರೆ ಹಾಕೋ ಬಂದಿಲ್ಲ ನಾನು. ನೋಡಿ ಆಲ್ಮೋಸ್ಟ್ ಇಷ್ಟಿದೆ. ಹಾಂ, ಈ ಬಾವಿನಲ್ಲಿ ಅವರು ಮುಳುಗಿ ಸತ್ತೋಗಿದ್ದು. ಒಂದು ಚಿಕ್ಕ ಮಗು ಒಂದು ಚಿಕ್ಕ ಮಗು ಮತ್ತು ಅವರ ದೊಡ್ಡಪ್ಪ ದೊಡ್ಡಮ್ಮ ಇಲ್ಲಿ ಸತ್ತೋಗಿದ್ದು. ಅಯ್ಯ, ಹತ್ತು ಕಡೆ ಎಲ್ಲ ಸೌಂಡ್ ಬರ್ತಾ ಇದೆ. ಇರಲಿ ಇರಲಿ, ಆ ಸೌಂಡ್ಸ್ ಎಲ್ಲ ನಾನು ಭಯ ಪಡಬಾರ್ದು. ಇವಾಗ ಈ ಮನೆ ಒಳಗೆ ಹೋಗೋಣ. ಈ ಮಳೆ ಮನೆ ಒಳಗೆ ಏನಿದೆ ಅಂತ ನೋಡೋಣ. ಫಸ್ಟು ಫಸ್ಟು ಆ ಮನೆ ಒಳಗೆ ಹೋಗೋಣ, ಈ ಮನೆ ಒಳಗೆ ಹೋಗೋಣ, ಗೊತ್ತಾಗ್ತಾ ಇಲ್ಲ ನನಗೆ. ಹೋದ ಸರಿ ಬಂದಿದ್ದಾಗ ನನಗೆ ಈ ಎರಡು ಮನೆಯಲ್ಲೇ ನನಗೆ ಜಾಸ್ತಿ paranormal activities ಮತ್ತು ಭಯ ಹುಟ್ಟಿಸಿದ್ದೆಲ್ಲ ಈ ಈ ಎರಡು ಮನೆಗಳೇ. ಮತ್ತು ಆ ಮನೆಯಲ್ಲಿ ನನಗೆ ಏನೂ ಅನಿಸಿಲ್ಲ. ಫಸ್ಟು ಆ ಮನೆ ಒಳಗೆ ಹೋಗೋಣ ಅನಿಸ್ತಾ ಇದೆ, ಇಲ್ಲ ಇಲ್ಲ ಈ ಮನೆ ಒಳಗೇನೆ ಹೋಗ್ಬಿಟ್ಟು ಬಂದ್ಬಿಡೋಣ, ಅದೇನಾದ್ರು ಆಗ್ಬಿಡ್ಲಿ. ಈ ಮನೆ ಒಳಗಂತೂ ತುಂಬ paranormal activities ನಡೀತಾ ಇತ್ತು ಹೋದ ಸರಿ ಬಂದಾಗ. ಬಾವುಲಿ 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 ಬಂದ್ಬಿಟ್ಟು ಲೈಟ್ ಮನೆ ಮೇಲೆ ಯಾರು ಯಾರು ಇದ್ದಾರೆ? ಯಾರಾದ್ರೂ ಇದ್ದೀರಾ ಇಲ್ಲಿ? ಮೇಲೆ ಯಾರಾದ್ರೂ ಇದ್ದೀರಾ? ಮೇಲೆ ಸೌಂಡ್ ಬರ್ತಾ ಇದೆ. ಈ ರೂಮ್ ಒಳಗೆ ಹೋಗೋಕೆ ಕೂಡ ಬಿಡ್ತಾ ಇಲ್ಲ ನನ್ನ. ಬಾವುಲಿ ಇಲ್ಲೇ ಇದೆ. ಏಯ್ ಏಯ್, ಬಾವುಲಿ ಇದೆ. ಈ ರೂಮ್ ಒಳಗೆ ಹೋಗೋದು ಬೇಡ. ಒಟ್ಟು ನೋಡ್ಕೊಂಡೇ ಬರ್ತೀನಿ ನೋಡಿ. ಬಾವುಲಿ ನೋಡಿ, ಅಲ್ಲಿ ನೋಡ್ಕೊಳ್ಳಿ. ನೋಡಿ ಹೆಂಗಿದೆ ಬಾವುಲಿ, ನೋಡಿದ್ರ? ಬಾವುಲಿ ಸ್ವಾಮಿ ಅದು.
ನೋಡಿ ಯಾವ ರೀತಿಯಲ್ಲಿ ಯಾವ ಮಟ್ಟಿಗೆ paranormal activities ಅನ್ನೋದು ನಡೀತಾ ಇದೆ ಇಲ್ಲಿ. ಆ ಬಾವಲಿ ನೋಡಿ ನನಗೋಸ್ಕರ ಕಾಯ್ತಾ ಇದೆ ಅನಿಸುತ್ತೆ ಅದು. ನೋಡಿ, ಯೋಯ್ ಯೋಯ್ ಹೋಯ್ತು. ಅದು ಮೋಸ್ಟ್ಲಿ ಕಾವಲು ಕಾಯ್ತಾ ಇರೋದಾ ಇಲ್ಲ ಇಲ್ಲಿ ಪ್ಯಾರಾನ ನೆಗೆಟಿವ್. ನೋಡಿ ತೆಂಗಿನಕಾಯಿ ಎಲ್ಲ ಹಾಕಿದ್ದಾರೆ ಇಲ್ಲಿ. ಮೋಸ್ಟ್ಲಿ ಇಲ್ಲಿ ಪ್ಯಾರಾನಾರ್ಮಲ್ ಅಂದರೆ ರಿಚುವಲ್ಸ್ ಎಲ್ಲ ಮಾಡ್ತಾರೆ ಅನಿಸುತ್ತೆ ಇಲ್ಲಿ, ಅದಕ್ಕೆ ಇಲ್ಲೆಲ್ಲ. ಏಯ್ ಏನೋ ಸೌಂಡ್ ಅಂತೂ ಬರ್ತಾ ಇದೆ ಈ ಕಡೆ. ಹೋದ ವಿಡಿಯೋನಲ್ಲಿ ಹೇಳಿದ್ದೆ ನಾನು ಸ್ವಲ್ಪ ಕಮ್ಮಿ ಮಾತಾಡಬೇಕು ಅಂದ್ಬಿಟ್ಟು. ಸರಿ, ಇವಾಗ ಸ್ವಲ್ಪ ಕಮ್ಮಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ನಾನು ಏನು ಮಾಡೋಕ್ಕಾಗಲ್ಲ, ಇಲ್ಲಿ ನಡೀತಾ ಇರೋದನ್ನ ಹೇಳ್ಬೇಕಾಗುತ್ತೆ, ಅದಕ್ಕೋಸ್ಕರ ಮಾತಾಡ್ತಾ ಇರ್ತೀನಿ ಕಂಟಿನ್ಯೂಸ್ ಆಗಿ ಅಷ್ಟೇ. ಇವಾಗ ಒಳಗೆ ಹೋಗಿ ನೋಡೋಣ. ಏನೋ ಇದು ಕಡೆ ಸೌಂಡು ಆಯಿತು. ಇವಾಗ ಈ ಮನೆ ಒಳಗಂತೂ ಇವಾಗ ಹೊಯ್ ನಾಯಿ ನೋಡಿ, ನಾಯಿ ನೋಡಿ ಅಲ್ಲಿ. ಈ ಮನೆ ಒಳಗಂತೂ ಹೊಯ್ ಈ ಮನೆ ಹತ್ರ ಮನೆ ಒಳಗೆ ಎಲ್ಲ ಸೌಂಡ್ ಬರ್ತಾ ಇದೆ. ಹೊಯ್ ಹೊಯ್ ಓ ಬಾವಲಿ ಇದೆ ಒಳಗೆ, ಅದೇ ಸೌಂಡ್ ಮಾಡ್ತಾ ಇರೋದು. ಅಂದರೆ ಇವಾಗ ಒಂದು ಸೌಂಡ್ ಬಂದಿದ್ದು ಬಾವಲಿದು, ಆವಾಗಲೇ ಮನೆ ಮೇಲೆ ಏನೋ ಓಡಾಡ್ದಂಗೆ ಆಯಿತು. ನೋಡಿ ಎರಡು ಬಾವಲಿ ಇದೆ ಇದ್ ಕಡೆ ನೋಡಿ. ಹುಷಾರಾಗಿರ್ಬೇಕಾಗುತ್ತೆ, ಬಾವಲಿ ನಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ಬಂದರೂ ಬರ್ಬೋದು. ಆ ಬಾವಲಿ ಇದ್ದರೆ ಇರಲಿ. ಸಖತ್ ಹಳೇದಾಗಂತೂ ಆಗಿದೆ ಮನೆ. ನೋಡಿ ಹೆಂಗಿದೆ, ಏನೇನೋ ಬೀಳ್ತಾ ಇದೆ, ಕಣ್ಣು ಮುಂದೆನೇ ಏನೇನೋ ಬೀಳ್ತಾ ಇದೆ, ಆದರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಅದು ಬಾವಲಿ ಇಲ್ಲೇ ಓಡಾಡ್ತಾ ಇದೆ, ಇದ್ರೇ ಇರಲಿ ಬಾವಲಿ. ಮತ್ತು ಹೋದ ಹೋದ ವೀಡಿಯೋನಲ್ಲಿ ಹೇಳ್ದಂಗೆ ಇದು ಮೋಸ್ಟ್ಲಿ ನನ್ನ ನಮ್ಮ ನಮ್ಗೆ ಅನ್ಸಿರೋ ಪ್ರಕಾರ ಈ ಮಾರ್ಕ್ಸ್ ಇದೆಯಲ್ಲ, ಈ ಮಾರ್ಕ್ಸ್ ಎಲ್ಲ ಕುರಿ ಬಲಿ ಕೊಟ್ಟಿರೋದು, ಕೋಳಿ ಬಲಿ ಕೊಟ್ಟಿರೋದು. ಅಂದರೆ ಇಲ್ಲಿ ಅವರಿಬ್ಬರು ಅವರು ಮೂರು ಜನ ಸತ್ತಿದ್ದಲ್ಲ, ಆ ಮೂರು ಜನ ಸತ್ತಿದ್ದವ್ರಿಗೆ ಆ ಮೂರು ನಾವು ಸ್ಟೋರಿ ಹೇಳೋ ಅಷ್ಟೊತ್ತಿಗೆ ಅದು ಟ್ರಿಗರ್ ಆಗ್ತಾಯಿದೆ ಅನಿಸುತ್ತೆ ಸ್ಪಿರಿಟ್ಸು. ಆ ಮೂರು ಜನ ಸತ್ತಿದ್ದವ್ರಿಗೆ ಶಾಂತಕಾರ ಮಾಡಿಸ್ಬೇಕು ಅಂದ್ಬಿಟ್ಟು ಈ ಜಾಗದಲ್ಲಿ ಕೋಳಿ ಕುರಿನ ಬಲಿ ಕೊಟ್ಟಿದ್ರು ಅನಿಸುತ್ತೆ. ನೋಡಿ ಅದು ಬಂದ್ಬಿಟ್ಟು ಇದು ಅವ್ರು ಸತ್ತಿದ್ದಿದ್ದು ಟ್ಯಾಂಕ್ ಅದು. ಇವಾಗ ಈ ಮನೆ ಒಳಗೆ ಹೋಗ್ಬಿಟ್ಟು ಬರೋಣ.
ನೋಡಿ ಹೆಂಗಿದೆ ಮನೆ. ಮನೆ ಅಂತೂ ಭಯಾನಕರವಾಗಿದೆ. ಇವತ್ತು ಸಿಂಗಲಾಗಂತೂ ಬಂದಿದ್ದೀನಿ ನಾನು. ಸಿಂಗಲಾಗಿ ಬಂದು ಇಷ್ಟೊಂದು ನನಗೆ ಕಾಟ ಕೊಡ್ತಾ ಇದೆ ಅಂದರೆ ಇದು ಇನ್ನೆಷ್ಟು ದ್ವೇಷ ಇಟ್ಕೊಂಡಿರಬಾರ್ದು. ಯಾರಾದರೂ ಇದ್ದೀರಾ ಇಲ್ಲಿ? ಉಯ್ ಉಯ್, ಹತ್ತು ಕಡೆ ಏನೋ ಸೌಂಡ್ ಆಯಿತು, ಈ ಕಡೆ ಏನೋ ಸೌಂಡ್ ಆಯಿತು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಒಂದೇ ನಿಮಿಷ, ಒಂದೇ ನಿಮಿಷ ಇರಿ. ಅಲ್ಲಿ ನೋಡಿ, ಮರದಿಂದೆ, ಮರದಿಂದೆ ಗೊತ್ತಾಗ್ತಾ ಇದೆಯಾ? ಮರದಿಂದೆ, ಮರದಿಂದೆ, ಮರದಿಂದೆ ಗೊತ್ತಾಗ್ತಾ ಇದೆಯಾ? ಮರದಿಂದೆ ಶಾಡೋ, ಶಾಡೋ ನೋಡಿ ಅಲ್ಲಿ, ಶಾಡೋ ನೋಡಿ ಅಲ್ಲಿ. ಯಾರದು? ಯಾರದು? ಅದು ಶಾಡೋ ಮಾಯವಾಗಿ ಮಾಯವಾಗಿ ಹೋಗ್ತಾ ಇದೆ ಅದು. ನೋಡಿ ಅಲ್ಲಿ ಸ್ವಲ್ಪ ಕ್ಲಾರಿಟಿ ಡೌನೇ ಇದೆ. ಯಾರದು? ಅಲ್ಲೇ ಇರ್ತೀರಾ? ಬರ್ತೀನಿ. ಅಲ್ಲೇ ಇರ್ತೀರಾ? ಬರ್ತೀನಿ. ಅಲ್ಲೇ ಒಂದೇ ಒಂದು ನಿಮಿಷ ಇರ್ತೀರಾ? ಬರ್ತೀನಿ. ಶಾಡೋ ನೋಡಿ ಅಲ್ಲಿ, ಶಾಡೋ ನೋಡಿ. ಅಲ್ಲೇ ಇರ್ತೀರಾ? ಬರ್ತೀನಿ, ಒಂದೇ ನಿಮಿಷ. ಅಲ್ಲೇ ಇರ್ತೀರಾ? ಬರ್ತೀನಿ, ಒಂದೇ ನಿಮಿಷ. ಫುಲ್ಲು ಝೂಮ್ ಹಾಕಿದ್ದೀನಿ, ಸ್ವಲ್ಪ ದೂರದಲ್ಲೇ ಇದೆ ಅದು. ಯಾರದು? ಅಲ್ಲೇ ಇರ್ತೀರಾ? ಒಯ್, ಈ ಕಡೆ ಎಲ್ಲ ಸೌಂಡ್ ಆಗ್ತಾ ಇದೆ, ಈ ಕಡೆ ಬೇರೆ ಸೌಂಡ್ ಆಗ್ತಾ ಇದೆ. ಎಲ್ಲೋ ಹೋಯ್ತು ಅನ್ಸುತ್ತೆ ಅದು. ಉಯ್, ಮರದ ಮೇಲೆ ಏನಾದ್ರು ಇದ್ರೆ ಅದೊಂದು ಭಯ. ಸಖತ್ ಭಯ ಅಂತೂ ಪಡಿಸ್ತಾ ಇದೆ ನನಗಿದು. ಈ ಪ್ಲೇಸಲ್ಲಿ ಸಖತ್ತು ಸೌಂಡ್ ಬಂತು ಈ ಮನೆಯಲ್ಲಿ. ಮತ್ತು ಇವಾಗ ಅಲ್ಲಿ ಶಾಡೋ ಕಾಣಿಸ್ತಲ್ಲ, ಆ ಪ್ಲೇಸ್ಗೆ ಹೋಗೋಕೆ ಟ್ರೈ ಮಾಡ್ತೀನಿ. ಅಲ್ಲೇ ಕಾಣಿಸಿದ್ದು ನಮಗೆ ಶಾಡೋ.
ಆ ಶಾಡೋ ಕಾಣಿಸಿದ ಪ್ಲೇಸಲ್ಲಿ ಸುತ್ತಮುತ್ತ ನಾವು ನಾನು ನೋಡಬೇಕಾಗುತ್ತೆ. ಸುತ್ತಮುತ್ತ ನೋಡಿದ್ದಾದ್ಮೇಲೆ ಅದು ಗೊತ್ತಾಗೋದು ನನಗೆ. ಅದು ಒಂದೊಂದು ಕಡೆ ಒಂದೊಂದು ಹತ್ರ ಇರುತ್ತೆ, ಹೇಳೋಕ್ಕೆ ಆಗಲ್ಲ. ಆ ಶಾಡೋ ಅಲ್ಲೇ ಕಾಣಿಸಿದ್ದು ನಮಗೆ. ಆ ಶಾಡೋ ಹತ್ರ ಹೋಗ್ಬಿಟ್ಟು ನೋಡ್ಕೊಬರ್ತೀನಿ. ಸುತ್ತಮುತ್ತ ಏನಾದರೂ ಇದೆಯಾ ಅಂದ್ಬಿಟ್ಟು ನೋಡ್ಬೇಕು ಫಸ್ಟು. ಆ ಶಾಡೋ ಹತ್ರ ಹೋಗೋದು ಸ್ವಲ್ಪ ಡೇಂಜರೇ, ಆದರೂ ನಾನು ಧೈರ್ಯ ಮಾಡಿ ಹೋಗ್ತಾ ಇದ್ದೀನಿ ಅಂದರೆ ನೀವು ಅದಕ್ಕಾದ್ರೂ ಸ್ವಲ್ಪ ಸಪೋರ್ಟ್ ಮಾಡಬೇಕು ನನಗೆ. ಇಲ್ಲೇ ಕಾಣಿಸಿದ್ದು ಆ್ಯಕ್ಚುಲಿ ನಮ್ಗೆ ನನಗೆ ಶಾಡೋ. ಉಯ್ ಉಯ್, ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ, ಉಯ್ ಅದೇನದು? ಜಿನ್ ಇದೆಯಾ ಈ ಪ್ಲೇಸಲ್ಲಿ? ಜಿನ್ ಇದೆಯಾ? ಶಾಡೋ ಇಲ್ಲಿ ಕಾಣಿಸ್ತು. ಈ ಮನೆ ಮುಂದೆನೆ ಬೆಂಕಿ ಅಂಟ್ಕೊಂತು. ಮೋಸ್ಟ್ಲಿ ಇಲ್ಲಿ ಜಿನ್ ದೇವನೇ ಇರಬೇಕು ಅನ್ಸುತ್ತೆ ಈ ಜಾಗದಲ್ಲಿ. ನಾನಿಲ್ಲಿ ಎಷ್ಟಂದ್ರೆ ಅಷ್ಟೊತ್ತಿರೋದು ಡೇಂಜರೇ. ಎಷ್ಟೊತ್ತಂದ್ರೆ ಅಷ್ಟೊತ್ತಿರೋದು ಇಲ್ಲಿ ನನಗೆ, ನನ್ನ ಪ್ರಕಾರ ಡೇಂಜರೇ ಇಲ್ಲಿ. ಪಕ್ಕಾ ಇಲ್ಲಿ ಜಿ ಜಿನ್ ಇದೆ. ಯಾರು ಇದ್ದೀರಾ ಇಲ್ಲಿ? ರೆಸ್ಪಾಂಡ್ ಮಾಡ್ತೀರಾ ಯಾರು ಇದ್ರೆ ಇಲ್ಲಿ? ನನಗಂತೂ ಈ ಥರ ಆ್ಯಕ್ಟಿವಿಟೀಸ್ ಆದಾಗ ತಲೆ ತಿರ್ಗೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಲೈಟಾಗಿ ತಲೆ ತಿರುಗ್ತಾ ಇರುತ್ತೆ ನನಗೆ. ಈ ವಿಡಿಯೋನ ಇಲ್ಲೇ ಇದು ಇನ್ನೂ ಕಂಟಿನ್ಯೂ ಮಾಡಬೇಕಾ ಅಂತ ನನಗೆ ಡೌಟ್ ಆಗ್ತಾ ಇದೆ. ನಾನು ಯಾರನ್ನಾರು ಜೊತೆ ಕರ್ಕೊಬರ್ಬೇಕಾಯ್ತು. ಅದು ಬೇರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರ ಕಾರಣ ಈ ಸ್ಪಿರಿಟ್ಸ್ದು ಪವರ್ಸು ಜಾಸ್ತಿ ಇರುತ್ತೆ. ಈ ಮನೆಯೊಳಗೆ ಒಂದು ಸಾರಿ ಹೋಗ್ಬಿಟ್ಟು ಬರೋಣ. ಆವಾಗಲೇ ಕರೆಕ್ಟಾಗಿ ಹೋಗೋಕ್ಕಾಗಿಲ್ಲ. ಹೋಗ್ಲಿ ಏನೋ ಸೌಂಡ್ ಬಂತು ಅಂಟ್ಬಿಟ್ಟು ಅಂದ್ಬಿಟ್ಟು ಹೋಗೋಕ್ಕೆ ಆಗಿಲ್ಲ ಈ ಮನೆಯೊಳಗೆ. ಯಾರಾದ್ರು ಇದ್ದೀರಾ ಇಲ್ಲಿ? ನೋಡಿ, ಈ ಮನೆ ಹೋದ ವಿಡಿಯೋನಲ್ಲೂ ನೋಡಿರ್ತೀರ ನೀವು. ಪಾರ್ಟ್ ಒನ್ ನೋಡಿಲ್ಲ ಅಂದರೆ ನೀವು ಸ್ಟೋರಿಗಾದ್ರೂ ಸ್ಟೋರಿ ರೆಫರೆನ್ಸ್ಗಾದ್ರೂ ನೋಡ್ಕೊಬರ್ಬೇಕು.
ನೋಡಿ ಈ ವಿಡಿಯೋ, ಈ ಮನೆ ಹೆಂಗಿದೆ ಅಂದರೆ ಫುಲ್ಲು haunted Place ಇದು. ಈ ಮನೆ ಫುಲ್ಲು ಫೈರ್ ಆಕ್ಸಿಡೆಂಟಲ್ಲಿ ಸುಟ್ಟೋಗಿ ಅದಾದಮೇಲೆ ಹೊಸ ಮನೆ ಕಟ್ಕೊಂಡಿದ್ರು ಅವರು. ಈ ಮತ್ತೆ ಈ ಫೈರ್ ಆಕ್ಸಿಡೆಂಟಲ್ಲಿ ಸುಟ್ಟೋಗಿದ್ದಾದ್ಮೇಲೂ ಅವರು ಸ್ವಲ್ಪ ದಿನ ಇಲ್ಲೇ ಇರ್ತಾರೆ. ಸ್ವಲ್ಪ ದಿನ ಇಲ್ಲೇ ಇದ್ದಿದ್ದಾದಮೇಲೆ ಅವ್ರಿಗೆ ಈ ಮನೆ ಚಿಕ್ಕದಾಯಿತು ಅನ್ನೋದ್ರ ಕಾರಣ ಅವರು ಈ ಮನೇನ ಬಿಟ್ಟೋಗ್ಬಿಟ್ಟು ಹೋಗಿ ಆ ಹೊಸ ಮನೆ ಎರಡನ್ನ ಕಟ್ಟಿರ್ತಾರೆ. ಹಾಂ, ಇಲ್ಲೆಲ್ಲ ಕೃಷಿ ಅವರು ಫಾ ಹೇಳ್ಬೇಕಂದ್ರೆ ಫಾರ್ಮರ್ಸು ಇಲ್ಲಿ ಕೃಷಿ ಮಾಡ್ಬೇಕಾದ್ರೆ ಅವರು ತೀರ್ಕೊಂಡಿರ್ತಾರೆ. ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ನೀವು ಇದಕ್ಕೆ ಇಲ್ಲೇನೋ ಸೌಂಡ್ ಆಯಿತು. ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ನೀವು ಇದಕ್ಕೆ ಸ್ವಲ್ಪನಾದ್ರು ಸಪೋರ್ಟ್ ಮಾಡಿ. ಈ ವಿಡಿಯೋನಲ್ಲಿ ನಾನು ಇಷ್ಟೊಂದು ರಿಸ್ಕ್ ತಗೊಂಡು ಈ ಪ್ಲೇಸಲ್ಲಿ ನನಗೆ ಫಸ್ಟೇ ಒಂದು ಸಾರಿ ಎಕ್ಸ್ಪೀರಿಯೆನ್ಸ್ ಫಸ್ಟೇ ಒಂದು ಸಾರಿ ಎಕ್ಸ್ಪೀರಿಯೆನ್ಸ್ ಆಗಿದ್ರು ನಾನು ಮತ್ತೆ ಇಲ್ಲಿಗೆ ಬಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಈ ಪ್ಲೇಸ್ ಈ ಪ್ಲೇಸ್ಗೆ ಬಂದ್ಬಿಟ್ಟು ನಾನು ತುಂಬ paranormal activities ಮತ್ತು ನನ್ನ ಮೇಲೆ ಏನೋ ಎತ್ತಾಕದೆ ಎತ್ತಾಕೋದೆಲ್ಲ ಮಾಡ್ತು. ಈ ಟಾರ್ಚಲ್ಲಿ ಬೇರೆ ಫುಲ್ಲು ಲೈಟ್ ಖಾಲಿ, ಇದು ಚ ಬ್ಯಾಟ್ರಿ ಖಾಲಿ ಆಗಿಬಿಟ್ಟಿದೆ. ನಾನು ಕರೆಕ್ಟಾಗಿ ಮನೆಗೆ ಹೋಗೋ ಟೈಮಲ್ಲಿ ಕರೆಕ್ಟಾಗಿ ಚಾರ್ಜಿಂಗ್ ಖಾಲಿ ಆಗಿಬಿಟ್ಟಿದೆ ಈ ಟಾರ್ಚಲ್ಲಿ. ನೋಡಿ ಬರ್ತಾನೆ ಇಲ್ಲ, ಫುಲ್ಲು ಹೋಗಿದೆ. ಈ ವಿಡಿಯೋಗೆ ನಾನು ಚಾಲೆಂಜ್ ಲೈಕ್ ಚಾಲೆಂಜ್ನ ಕೊಡ್ತಾಯಿದ್ದೀನಿ. ಈ ವಿಡಿಯೋಗೆ ನೀವು ಒನ್ ಕೆ ಲೈಕ್ನ ಟಾರ್ಗೆಟ್ ಆಗಿ ತಗೊಂಡು ಒನ್ ಕೆ ರೀಚ್ ಮಾಡಿ. ಆಮೇಲೆ ಇನ್ನೂ ಚೆನ್ನಾಗಿರೋ ಕ ವೀಡಿಯೋಸ್ನ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಮೇಲೆ ಇದು ಫುಲ್ಲು ನೋಡಿ ನೋಡಿ ನೋಡಿ, ಮೇಲೆ ಇದು ಫುಲ್ಲು ನೋಡಿ ನೋಡಿ ನೋಡಿ. ಉಯ್ ಉಯ್, ಅಲ್ಲಿಂದ ದೂರ ಬಂದ್ಬಿಟ್ಟೆ ನಾನು. ಇವಾಗ ಈ ಚಾಲೆಂಜನ್ನ ನೀವು complete ಮಾಡಿ. ಈ ವಿಡಿಯೋಗೆ ಇಷ್ಟೇ, ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Tata, take care, bye bye.